ರಾಜ್ಯ ಪೊಲೀಸ್ ಇಲಾಖೆಗೆ ಐವತ್ತು ವರ್ಷ ಪೂರೈಸಿದ ಸಂದರ್ಭದಲ್ಲಿ ಇವತ್ತು ಈ ಒಂದು
ತಗೋ. ಅಡ್ಡ ಬರ್ಬಿಡಿ, ಅಡ್ಡ ಬರ್ಬಿಡಿ.
ಏರ್ಪಡಿಸಿದ್ದೀವಿ. ಪ್ರತಿದಿನ ಎಲ್ಲ ಒಂದು ವಿಶೇಷ ಇದರಲ್ಲಿ ಇನ್ವೆಸ್ಟಿಗೇಷನ್ ಮೂಲಕ ಎಲ್ರಿಗೂ ಈ ಒಂದು ಈ ಒಂದು ಕಾರ್ಯಕ್ರಮವನ್ನು ಉತ್ತಮವಾದ ನೆರವೇರಿದೆ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಪೂರ್ಣ ಮನಸ್ಸಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ತಮ್ಮಲ್ಲಿ ಶುಭ ಹಾರೈಸಿ ನಾನು ಮಾತನಾಡುತ್ತೇನೆ.
Thank you for uh, coming on the invitation of Karnataka State Police, Tumakuru District. The occasion ಏನಂದ್ರೆ
Sir. ಸರ್, ಪಕ್ಕ ಹೋಗಿ ಸರ್. ಸರ್, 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 ಆಮೇಲೆ ಬೈಯೋದು.
ಕರ್ನಾಟಕ ಸ್ಟೇಟ್ ಪೊಲೀಸ್ ಈಗ ನೀವು ಏನು ನೋಡ್ತಾ ಇದ್ರ ಕೆ ಎಸ್ ಪಿ ಫೋರ್ಸ್ ಫಾರ್ಮೇಷನ್ ಆಗಿ ಎಕ್ಸಾಕ್ಟ್ ಫಿಫ್ಟಿ ಇಯರ್ಸ್ ಆಗಿದೆ.
ದಾದು ದಾದು.
ಸೊ ಆ ಸಂದರ್ಭದಲ್ಲಿ ಒಂದು ಆ, ನಮ್ಮ ಪೊಲೀಸ್ ಇಲಾಖೆಯ ಒಂದು ಡಿಸಿಪ್ಲೈನ್ ತೋರ್ಸೋಕ್ಕೆ ಅಂಡ್ ಫಿಟ್ನೆಸ್ ಅಂಡ್ ಈ ಡೈಲಿ ನಾವು ಏನು ರೆಪ್ರೆಸೆಂಟ್ ಮಾಡ್ತೀವಿ ಅದು ತೋರ್ಸೋಕ್ಕೆ ಈ ಫೈವ್ ಕೆ ರನ್ ಇಟ್ಕೊಂಡಿದ್ವಿ. ಸೊ ಈ ರನ್ ನಮ್ಮವರು ಆಲ್ರೆಡಿ ರೂಟ್ ಹೇಳಿದ್ದಾರೆ. ರೂಟಲ್ಲಿ ಏನು ಅರೇಂಜ್ಮೆಂಟ್ಸ್ ಇರಬೇಕು ಅದೆಲ್ಲ ಮಾಡಿದ್ದಾರೆ. And ಗಾಜಿನ ಮನೆಯಲ್ಲಿ ಆ, ಈ ರನ್ ಎಂಡ್ ಆಗುತ್ತೆ. ಸೊ ತಾವೆಲ್ಲರೂ ಡಿಸಿಪ್ಲೈನಿಂದ ಹೇಳಿರುವ ರೂಟಲ್ಲಿ ರನ್ ಮಾಡಿ ಸಕ್ಸಸ್ಫುಲ್ ಮಾಡ್ತೀವಿ ಅಂತ ಅನ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ರನ್ ಫ್ಲಾಗ್ ಆಫ್ ಮಾಡೋಕ್ಕೆ ನಾವು ಆ, ನಮ್ಮ ತುಮಕೂರು district police, Tumakuru principal district judge ಸಾಹೇಬನ್ನು ಆ, ಕರೆದಿದ್ದೀವಿ. So I thank P D J sir for accepting our invitation and coming for flag off ಮಾಡೋಕ್ಕೆ ಬಂದಿರೋದಕ್ಕೆ. ಸೊ ಸಾಹೇಬ್ರ ಜೊತೆಗೆ ಆ, ಆ, ನಮ್ಮ ತುಮಕೂರು ಡಿಸ್ಟ್ರಿಕ್ಟ್ ಜಡ್ಜಸ್ ಎಲ್ಲರೂ ಬಂದಿದ್ದಾರೆ. ಅವ್ರಿಗೂ ಆ, ಧನ್ಯವಾದಗಳು ಹೇಳ್ತಾ ಇದ್ದೀನಿ. Thank you very much, sir, and uh, I thank all of you who joined here. So we will have a uh, brief uh, uh, after uh, completing your uh, uh, run. After that, we will have a breakfast and snacks and drink. Thank you very much. Now, uh, P D J sir will flag off the green flag, so then we'll start running. Keep it light, keep it easy. Uh, though it is a competition, uh, you have to keep your uh, listen to your body also. Thank you very much.